Welcome back to my vlog. ನಾನು ತುಂಬ ದಿನ ಆಗಿತ್ತು ವ್ಲಾಗ್ನ ಮಾಡಿ, ಲಾಂಗ್ ವ್ಲಾಗ್ನ ಮಾಡಿ. ಹಾಗಾಗಿ ಇವತ್ತು ಏನಕ್ಕೆ ವ್ಲಾಗ್ನ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಧನಲಕ್ಷ್ಮಿ ಪೂಜೆ ಮತ್ತು ಲಕ್ಷ್ಮೀ ಪೂಜೆ ಇರೋದ್ರಿಂದ. ಇವಾಗ ಧನಲಕ್ಷ್ಮಿ ಪೂಜೆ ಮತ್ತು ಲಕ್ಷ್ಮೀ ಪೂಜೆನ ನಾನು ಹೋದ ವರ್ಷದಿಂದ ನಮ್ಮ ಆಫೀಸಲ್ಲಿ ಮಾಡೋಕ್ಕೆ ನೆಡ್ಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ಏನಕ್ಕೋಸ್ಕರ ಪೂಜೆನ ಮಾಡ್ತೀನಿ ಅಂತ ಹೇಳಿದ್ರೆ, ನಾವು ಮಾಡೋ ಬಿಸ್ನೆಸ್ಗೆಲ್ಲ ಒಳ್ಳೇದಾಗಲಿ, ಯಾವುದೇ ರೀತಿ ಏನೇ ತೊಂದರೆಗಳಿದ್ರೆ, ಇವಾಗ ನೆಗೆಟಿವ್ ಎನರ್ಜಿ, ತುಂಬ ಜನಗಳದ್ದು ಕೆಟ್ಟ ಕಣ್ಗಳಿರುತ್ತೆ, ಕೆಟ್ಟ ದೃಷ್ಟಿ ಇರುತ್ತೆ. ಹಾಗಾಗಿ ಅದು ಏನೇ ಇದ್ರೂ ಎಲ್ಲ ಕೂಡ ದೂರ ಮಾಡಿ ಲಕ್ಷ್ಮಿ, ಧನಲಕ್ಷ್ಮಿ ನಮಗೆ ನಾವು ಮಾಡೋ ಅಂಥ ಕೆಲಸ ಕಾರ್ಯಗಳಿಗೆ ಎಲ್ಲದಕ್ಕೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲ ಅಂಗಡಿ ಮುಂಗಟ್ಟುಗಳು, ಈಗ ಯಾರ್ಯಾರೆಲ್ಲ ಅಂಗಡಿಗಳು, ಬಟ್ಟೆ ಅಂಗಡಿ, ಆ್ಯಕ್ಚುಲಿ ಇದನ್ನು ಶೇಟುಗಳು ತುಂಬ ಜಾಸ್ತಿ ಮಾಡೋದು. ನಾವು ಕೂಡ ನೆಡ್ಸ್ಕೊಂಡು ಬಂದರೆ ಅದು ಇಂಥ ಟೈಮು ಇಂಥ ಗಳಿಗೆ ಅಂತ ಇರುತ್ತೆ. ಆ ಟೈಮಲ್ಲಿ ನಾವು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಲಾಸ್ಟ್ ಇಯರ್ ಕೂಡ ಮಾಡಿದ್ವಿ. ಹಾಗೆ ಈ ವರ್ಷನೂ ಕೂಡ ನೆಡ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ. ಇವಾಗ ನಂದು ಮನೇಲೆಲ್ಲ ಪೂಜೆ ಆಗೋಗಿದೆ. ಇವಾಗ ನಾನು ಆಫೀಸ್ಗೆ ಹೋಗಿ ಆಫೀಸಲ್ಲಿ ಸ್ವಲ್ಪ ಡೆಕೋರೇಷನ್ಗಳನ್ನ ಮಾಡಬೇಕು. ಅಲ್ಲಿ ಲಕ್ಷ್ಮಿ ಕೂರ್ಸೋಕೆ ಈಗ ಮನೇಲಿ ನಾವು ಯಾವ ಥರ ವರಮಹಾಲಕ್ಷ್ಮಿ ಮಾಡ್ತೀವಿ ಅದೇ ಥರ ಆಫೀಸಲ್ಲೂ ಕೂಡ ಅಷ್ಟು ಗ್ರ್ಯಾಂಡಾಗಿ ಏನು ಮಾಡಲ್ಲ, ಜಸ್ಟ್ ಸಿಂಪಲಾಗಿ ಲಕ್ಷ್ಮಿನ ಕೂರಿಸ್ಬಿಟ್ಟು ಕಳಶ ಇಟ್ಟು ತೆಂಗಿನಕಾಯಿ ಇಟ್ಬಿಟ್ಟು ಲಕ್ಷ್ಮಿ ಕೂರಿಸ್ಬಿಟ್ಟು ನಾನು ಮಾಡ್ತೀನಿ. ಯಾವ ಥರ ಮಾಡ್ತೀನಿ, ನೀವು ಕೂಡ ಯಾರೆಲ್ಲ ಇನ್ನೂ ಧನಲಕ್ಷ್ಮಿ ಪೂಜೆನ ನಡೆಸ್ಕೊಂಡಿಲ್ಲ, ಆ್ಯಕ್ಚುಲಿ ಮನೇಲೂ ಕೂಡ ಮಾಡ್ತಾರಂತೆ. ಮನೇಲಿ ಮಾಡೋರಂತೂ ತುಂಬ ಕಟ್ಟುನಿಟ್ಟಾಗಿ ಅದನ್ನು ಪಾಲನೆ ಮಾಡ್ಕೊಂಡು ಹೋಗ್ಬೇಕು. ಹೆಂಗಿದ್ರು ನಾವು ವರಮಹಾಲಕ್ಷ್ಮಿ ಹಬ್ಬನ ಮನೇಲಿ ಮಾಡ್ತೀನಲ್ಲ ಅಂತ ಹೇಳ್ಬಿಟ್ಟು ನಾನು ಬರೀ ಧನಲಕ್ಷ್ಮಿ ಪೂಜೆನ ನಾವು ಆಫೀಸಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಹೋಗಿ ಯಾವ ಥರ ಪೂಜೆಗಳನ್ನ ಮಾಡೋದು, ಯಾವ ಥರ ಪೂಜೆನ ಮಾಡ್ತೀನಿ, ಮತ್ತು ಯಾವ ಥರ ಪೂಜೆ ಮಾಡಬೇಕು, ನೀವು ಕೂಡ ಹೊಸ್ದಾಗಿ ನೆಡ್ಸ್ಕೊಳ್ಳೋರು ಯಾವ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಇವತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಾನು ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಇಲ್ಲಿ ಒಂದು ಟಿಪ್ಸ್ನ ಕೊಡೋಕ್ಕೆ ಇಷ್ಟಪಡ್ತೀನಿ. ಈಗ ತುಂಬ ಜನ ಏನು ಗೊತ್ತಾ, ಯಾರಾದರೂ ಒಬ್ಬರು ಬೆಳೀತಾ ಇದ್ದಾರೆ, ಯಾರಾದರೂ ಒಬ್ಬರು ಚೆನ್ನಾಗಿ ಆಗ್ತಾ ಇದ್ದಾರೆ, ಈಗ ಯಾರಾದರೂ ಒಬ್ಬರು ಮನೆ ಕಟ್ಬಿಟ್ರು, ಅವ್ರ ಬಿಸ್ನೆಸ್ ಚೆನ್ನಾಗಾಯಿತು, ಆವಾಗ ಏನು ಮಾಡ್ತಾರೆ ಗೊತ್ತಾ, ಕೆಲವರು ಇನ್ಕ್ಲೂಡಿಂಗ್ ಫ್ಯಾಮಿಲಿ ಆಲ್ಸೋ ಏನು ಮಾಡ್ತಾರೆ ಅಂದರೆ, ಓ ಅವ್ರು ಬೆಳೆದ್ಬಿಟ್ರಲ್ಲ, ಇವಾಗ ಅವ್ರಿಗೆ ಏನಾದರೂ ಮಾಡಬೇಕು, ಹೆಂಗಿದ್ದವ್ರು ಹೆಂಗಾದ್ರು ಅಂತೆಲ್ಲ ಕೆಟ್ಟ ಕೆಟ್ಟ ದೃಷ್ಟಿಗಳಿರುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಗೊತ್ತಾ, ಪ್ರತಿ ಅಮಾವಾಸ್ಯೆ ಮತ್ತು ಪ್ರತಿ ಹುಣ್ಣಿಮೆಲಿ ನಿಮ್ಮ ಮನೇಲೂ ಕೂಡ ಒಂದು ದೀಪ ಹಚ್ಚಬೇಕು. ಅದು ಯಾವ ದೀಪ ಅಂತ ನಾನು ಹಚ್ಬೇಕಾದ್ರೆ ನಿಮಗೆ ಹೇಳ್ತೀನಿ ಅದು ಹೇಗೆ ಹಚ್ಚಬೇಕು ಅಂತ. ಮತ್ತು ನಿಮ್ದು ಏನಾದರೂ ಆಫೀಸ್ ಇದ್ದರೆ ಆಫೀಸಲ್ಲಿ ಹಚ್ಕೋಬೋದು, ಇಲ್ಲ ನಮ್ದು ಯಾವುದೋ ಆಫೀಸ್ ಇಲ್ಲಪ್ಪ, ನಾವು ಮನೇಲೇ ಏನಾದರೂ ಬಿಸ್ನೆಸ್ ಮಾಡ್ಕೊಂಡಿದ್ದೀವಿ, ನಾವು ಮನೇಲೇ ಪೂಜೆ ಮಾಡ್ತೀವಿ ಅಂತ ಹೇಳಿದ್ರೆ ನೀವು ಕೂಡ ಮನೇಲಿ ಒಂದು ದೀಪನ ಹಚ್ಚಬೇಕು. ಅದು ಯಾವ ದೀಪ, ಅದು ಹೇಗೆ ಹಚ್ಚಬೇಕು ಅಂತ ನಾನು ದೀಪನ ಹಚ್ಬೇಕಾದ್ರೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಕೊನೆ ತನಕ ವೀಡಿಯೋ ನೋಡಿ, ನಿಮಗೂ ಕೂಡ ಏನಾದರೂ ಯೂಸ್ಫುಲ್ ಟಿಪ್ಸ್ ಸಿಗ್ಬೋದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾ ಇರೋದು.
ಕೊನೆ ತನಕ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ ದೀಪ ಹಚ್ಚೋದ್ರಿಂದ ನಿಜವಾಗ್ಲೂ ನೆಗೆಟಿವ್ ಎನರ್ಜಿ ಅನ್ನೋದು ನಮ್ಮ ಮನೆಯಿಂದ ಯಾವ ಥರ ಹೋಗುತ್ತೆ ಅಂತ ನಾನು ರಿಯಲ್ಲಾಗಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಏನಾದರೂ ನೆಗೆಟಿವ್ ಎನರ್ಜಿ ಬಂದರೆ ನಾನು ಒಂದು ನಿಂಬೆಹಣ್ಣ ಒಂದು ಗ್ಲಾಸಲ್ಲಿ ಹಾಕಿಟ್ಟಿರ್ತೀನಿ. ಅದು ನೆಗೆಟಿವ್ ಎನರ್ಜಿ ಯಾವ ಥರ ನಮ್ಮಲ್ಲಿರುತ್ತೆ, ಅದು ಹೋದ್ಮೇಲೆ ಅದು ಯಾವ ಥರ ಹೋಗುತ್ತೆ ಅನ್ನೋದು ಕೂಡ ನಾನು ತೋರಿಸ್ಕೊಡ್ತೀನಿ. ಕೊನೆ ತನಕ ನೋಡಿ. ಹೂವು ಎಲ್ಲ ತೊಗೊಂಡ್ಬಂದಿದ್ರು. ಆಗ ಸ್ವಲ್ಪ ಇದೆಲ್ಲ ಆಫೀಸ್ ಪೂಜೆಗೆ ಅಂತ ಪೋಣಿಸ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಇದು ಮನೆ ಪೂಜೆಗೆ ಇನ್ನೂ ಸ್ವಲ್ಪ ಉಡಿ ಹೂವು ಇದೆ. ಅವರು ಒಂದು ಮೂಟೆ ಹೂವು ತೊಗೊಂಡು ಬಂದಿದ್ದರು. ಇವಾಗ ಎಷ್ಟಾಗುತ್ತೋ ನಾನು ಅಷ್ಟು ಪೋಣಿಸ್ಕೊಂಡು ಇನ್ನು ಆಫೀಸ್ಗೆಲ್ಲ ಹೋಗಿ ಹೇಳ್ದೆ ಅಲ್ವಾ ನೆಗೆಟಿವ್ ಎನರ್ಜಿ ಇರುತ್ತೆ ಅಂತ. ಆಲ್ರೆಡಿ ನೋಡಿ ಇಲ್ಲಿ ಕೆಟ್ಟ ಜನಗಳ ದೃಷ್ಟಿ ಕಣ್ಣು ಬಿದ್ದು ನೆಗೆಟಿವ್ ಎನರ್ಜಿ ಇಲ್ಲಿ ಇದೆ. ಇವಾಗ ಕೆಟ್ಟ ದೃಷ್ಟಿ ಬಿದ್ರೇ ನಮಗೆ ನೆಗೆಟಿವ್ ಎನರ್ಜಿ ಆಗೋದು. ನಾನು ಇದನ್ನು ಚೇಂಜ್ ಮಾಡಿ ಒಂದು 3 ಡೇಸ್ ಆಗಿದೆ ಆಲ್ರೆಡಿ. ನೋಡಿ, ಈ ನಿಂಬೆಹಣ್ಣು ಹಾಕಿದ್ಮೇಲೆ ಈ ನಿಂಬೆಹಣ್ಣು ಮೇಲ್ಗಡೆ ಬಂದರೆ ನಮ್ಮಲ್ಲಿ ಏನು ನೆಗೆಟಿವ್ ಎನರ್ಜಿ ಇಲ್ಲ ಅಂತ. ಅದು ಒಂದು 24 ಅವರ್ಸ್ ತಗೊಳುತ್ತೆ. ನಾನು ಆಲ್ರೆಡಿ ಹಾಕಿ 2 ಡೇಸ್ ಆಗಿದೆ. ಇವತ್ತು ಅಮಾವಾಸ್ಯೆ ಇದೆ ಮಧ್ಯಾಹ್ನ. ನಾನು ಮಧ್ಯಾಹ್ನ ಪೂಜೆ ಮಾಡಾದ್ಮೇಲೆ ನಿಮ್ಗೊಂದು ವಿಡಿಯೋ ತೋರಿಸ್ತೀನಿ. ಇವಾಗ ಇದು ಕೆಳಗಡೆ ಇದೆ. ನಾವು ಪೂಜೆ ಮಾಡಿ ಆ ದೀಪ, ಯಾವ ದೀಪ ಅಂತ ಹೇಳಿದ್ನಲ್ಲ, ಆ ದೀಪ ಹಚ್ಚಿದ 24 ಅವರ್ಸ್ಗೆ ಇದು ಮೇಲೆ ಬರುತ್ತೆ. ಹೆಂಗೆ ಅಂದರೆ ನಮ್ಮಲ್ಲಿ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿದೆ ಅಂತ ನೋಡ್ಕೊಳ್ಳಿ, ನೀಟಾಗಿ ನೋಡ್ಕೊಳ್ಳಿ. ನಿಂಬೆಹಣ್ಣು ಕೆಳಗಡೆ ಬಂದಿದೆ, ಅದು ಮೇಲ್ಗಡೆ ಹೋಗುತ್ತೆ ನಾನು ದೀಪ ಎಲ್ಲ ಹಚ್ಚಿದ್ಮೇಲೆ. ನಿಮಗೂ ಕೂಡ ಯೂಸ್ಫುಲ್ ಆಗಲಿ ಅಂತ ನಾನು ಟಿಪ್ಸ್ನ ಹೇಳ್ತಾ ಇದ್ದೀನಿ. ಎಲ್ಲರೂ ಕೂಡ ಚೆನ್ನಾಗಿರಬೇಕು ಈ ಪ್ರಪಂಚ, ಎಲ್ರಿಗೂ ಕೂಡ ಭಗವಂತ ನಮ್ಮನ್ನು.
ಇನ್ನು ನಾನು ಮನೇಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಸರಿ ಆಫೀಸಲ್ಲಿ ರೆಡಿ ಮಾಡಿ ಬಂದುಬಿಡೋಣ. ಒಂದು 5 ಓ ಕ್ಲಾಕ್ಗೆ ಪೂಜಾರಿ ಹೇಳಿದರು, ಟೈಮಿಂಗ್ಸ್ ಚೆನ್ನಾಗಿದೆ, ಆವಾಗಲೇ ಪೂಜೆ ಮಾಡೋಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು. ಹಂಗಾಗಿ ನಾನು ಬಂದೆಲ್ಲ ನೀಟಾಗಿ ರೆಡಿ ಮಾಡೋದ್ರೆ ನೆಕ್ಸ್ಟ್ ನಮಗೆ ಪೂಜೆ ಮಾಡೋಕ್ಕೆ ಈಸಿ ಆಗುತ್ತಲ್ಲಪ್ಪ ಅಂತ ಹೇಳ್ಬಿಟ್ಟು ಕಳಶ ಎಲ್ಲ ಕೂರಿಸ್ಬಿಡೋಣ, ರೆಡಿ ಮಾಡೋಣ ಅಂತ ನಾನು ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಬಂದೆ.
ನೀನು ಅಲ್ಲಿ ಮಾಡ್ಕೋ ಆ ಕಡೆ. ನಾವು ಆಫೀಸ್ಗೆ ಬರೋ ಅಷ್ಟರಲ್ಲಿ ಒಂದು 2 ಓ ಕ್ಲಾಕ್ ಹೋಗಿತ್ತು. ಇನ್ನು ನಾನು ಬಂದು ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿಕೊಂಡು ಲಕ್ಷ್ಮೀ ಕೂರ್ಸೋಣ ಅಂತ ಇಲ್ಲಿ ಕಳಶ ಕೂಡ ಪ್ರತಿಷ್ಠಾಪನೆ ಮಾಡಿದ್ದೀನಿ. ಇವಾಗ ಇದಕ್ಕೆ ತೆಂಗಿನಕಾಯಿ ಎಲ್ಲ ಇಟ್ಬಿಟ್ಟು ಲಕ್ಷ್ಮಿ ಅಲಂಕಾರ ಕೂಡ ಮಾಡಬೇಕು. ಕಂದ ಬಾಯಿಲಿ, ಅದು ಇಟ್ಬಿಟ್ಟು ಬಾ. ಫುಲ್ ಗಲೀಜಾಗೋಗಿದೆ ಇಲ್ಲೆಲ್ಲ.
ಅದರಲ್ಲೇ ತುಂಬ ಗಲೀಜಿತ್ತಕ್ಕ. ಆ ಕಬೋರ್ಡು, ಈ ಕಬೋರ್ಡು.
ಅದು ಒಂದು 15 ದಿನಕ್ಕೆ ತಿಂಗಳಿಗೆ ಒಂದ್ಸರಿ ಕ್ಲೀನ್ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ.
ಈ ರಿಪೇರಿ ಹಂಗೆ ಮಾಡಬೇಕು. ವೀಕ್ಲಿ ವೀಕ್ಲಿ ಒಂದ್ಸತಿ ಮಾಡಬೇಕು.
ಕಟ್ ಮಾಡಕ್ಕಂದ ನೆಕ್ಸ್ಟ್ ವಿಡಿಯೋ ಮಾಡು. ಕೂರ್ಸೋಣ ಅಂತ ಹೇಳ್ಬಿಟ್ಟು ಕಳಶ ಎಲ್ಲ ಆಗಿದೆ. ಇನ್ನು ಇವಾಗ ನಾವು ಹೇಗೆ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀವೋ ಅದೇ ಥರ ಇಲ್ಲೂ ಕೂಡ ನಾನು ಲಕ್ಷ್ಮಿನ ರೆಡಿ ಅಲಂಕಾರ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಇಲ್ಲೂ ಕೂಡ ನಾವು ಅದನ್ನೇ ಕೂರಿಸ್ತಾ ಹೋಗ್ತೀವಿ.
ಕರೆಕ್ಟಾಗಿದೆ ಅಲ್ಲ? ಕರೆಕ್ಟಾಗಿದೆಯಾ? ಸ್ಟ್ರೈಟ್ ಆಗಿದೆಯಾ ಮಗಳು?
ನೋಡ್ತೀನಿ. ಸ್ಟ್ರೈಟ್ ಇದೆ, ಕರೆಕ್ಟಾಗೂ ಇದೆ ಹಂಗೆ. ಚೆನ್ನಾಗಿ ಕಾಣಿಸ್ತಿದೆ.
ಕರೆಕ್ಟಾಗಿದೆಯಾ?
ಒಂದು ನಿಮಿಷ, ಒಂಚೂರು ಮಿಸ್ಟೇಕ್ ಆಗಿದೆ.
ಈಗ ನೋಡು ಕರೆಕ್ಟಾಗಿದೆಯಾ ಅಂತ.
ಕರೆಕ್ಟಾಗಿದೆ. ಒಂದು ನಿಮಿಷ, ಇದನ್ನ ಈ ಕಡೆ ಮಾಡ್ತೀನಿ ನೋಡಿ, ಇದು ಈ ಥರ ಆಗ್ಬಿಟ್ಟಿದೆ.
ಈಗ
ಹಾಂ, ಕರೆಕ್ಟಾಗಿ ಚೂರು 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 ಚೂರು.
ಈಗ
ಹಾಂ, ಕರೆಕ್ಟಾಗಿ ಕಾಣಿಸ್ತಿದೆ. ಹಾಂ, ಕರೆಕ್ಟಾಗಿದೆ ಅಮ್ಮ.
ಕರೆಕ್ಟಾಗಿದೆಯಾ?
ಇದೊಂದು ಚೂರು ಸರಿ ಮಾಡಿ.
ಯಾವುದಕ್ಕಂತ?
ಇಲ್ಲಿ ಇದು ಇದು ಇದು
ನೀನು ಹಿಂಗೆ ಇಟ್ಕೋ, ನೀನು ಅಲ್ಲೇ ಇಟ್ಕೋ.
ಇಲ್ಲಿ ಇದು ಸರಿ ಮಾಡಿ.
ಅದನ್ನ ಸರಿ ಮಾಡ್ಕೋತೀನಿ ಬಾರಾಣಿ, ನೀನು ಈ ಕಡೆ ಬಾ.
ತುಂಬ ಚೆನ್ನಾಗಿ ಅಲಂಕಾರ ಆಗಿದೆ.
ತುಂಬ ಚೆನ್ನಾಗಿ ಅಲಂಕಾರ ಆಗಿದೆಯಾ? ಕಮಲದ ಹೂವು ಎಲ್ಲಿ ತಂದನಲ್ಲ ಮಗಳು?
ಕಮಲದ ನನ್ನ ಕೈ ನೋವಂತೂ ವಿಡಿಯೋ ಮಾಡಿ ಮಾಡಿ.
ವಿಡಿಯೋ ಮಾಡಿ ಮಾಡಿ ಕೈ ನೋವು ಬಂತಾ?
ಹೌದು, ಬೆಳಗ್ಗೆಲ್ಲ ವಿಡಿಯೋ ಮಾಡಿಲ್ಲ, ಈಗ ಸ್ಟಾರ್ಟ್ ಮಾಡಿದ್ದೆ. ಬಟ್
ಸಿಂಪಲ್ ಆಗಿ ಈ ಥರ ರೆಡಿ ಮಾಡ್ತಾ ಇದ್ದೀನಿ. ಅಂದರೆ ನಾವು ಮನೇಲೆಲ್ಲ ಲಕ್ಷ್ಮಿಗೆ ಸೀರೆನ ಹಾಕ್ತೀವಿ, ಬಟ್ ಇಲ್ಲಿ ನಾನು ಸೀರೆ ಎಲ್ಲ ಉಡಿಸ್ತಾ ಇಲ್ಲ. ಒಂದು ರವಕೆ ಪೀಸ್ನ ಇಟ್ಬಿಟ್ಟು ಮನೇಲಿ ನಾನು ಲಕ್ಷ್ಮಿನ ಅಲಂಕಾರ ಮಾಡ್ಕೊಂಡು ಬಂದಿದ್ದೆ. ಆ ಥರ ನಾನು ಇದು ಮಾಡ್ತೀನಿ. ದೀಪಗಳು ಇನ್ನು ಆವಾಗಲೇ ಹೇಳಿದ್ನಲ್ಲ ದೀಪ ಯಾವ್ದು ಹಚ್ಬೇಕು ಅಂತ, ಬೂದ್ಗುಂಬಳಕಾಯಿ ದೀಪ. ಈ ದೀಪ ನಮ್ಮಲ್ಲಿರುವಂಥ ನೆಗೆಟಿವ್ ಎನರ್ಜಿನೆಲ್ಲ ಆಚೆ ಹಾಕಿ ಏನೇ ತೊಂದರೆ ಇದ್ರೂ ಅದನ್ನು ದೂರ ಮಾಡುತ್ತೆ. ಇದನ್ನು ಅಮಾವಾಸ್ಯೆ ಮತ್ತು ಹುಣ್ಣಿಮೆಲಿ, ಎಕ್ಸ್ಪೆಷಲಿ ಅಮಾವಾಸ್ಯೆ ಹುಣ್ಣಿಮೆಲಿ ಹಚ್ಚಿ ಯಾರ್ದು ಏನೇ ಕೆಟ್ಟ ದೃಷ್ಟಿ ಇದ್ರೂ ಕೂಡ ಅದು ನಿವಾರಣೆ ಆಗುತ್ತೆ. ಈ ಥರ ಮಧ್ಯಕ್ಕೆ ಹೋಲ್ ಮಾಡಿಕೊಂಡು ಅದನ್ನ ಸ್ಪೂನಲ್ಲೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇದು 360 ಬತ್ತಿ ಅಂತ ಸಿಗುತ್ತೆ. ಈ ಬತ್ತಿನ ಹಾಕಿದ್ರೆ ನೀಟಾಗಿ ಇದು ಫುಲ್ಲು ನಾವು ಎಣ್ಣೆ ಏನು ಹಾಕೊಂತೀವೋ ಆ ಎಣ್ಣೆ ಎಲ್ಲ ಹಾಕಿ ಪೂರ್ತಿ ಉರಿಯುತ್ತೆ. ಈ ಥರ ಸಿಂಪಲ್ ಆಗಿ ರೆಡಿ ಮಾಡಿದ್ದೀನಿ.
ನೋಡಿ, ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿದೆ. ಇವಾಗ ಮನೆಗೆ ಹೊರಟಿದ್ದೀನಿ. ರೆಡಿ ಆಗಿಬಿಟ್ಟು ಬರಬೇಕು. ರೆಡಿಯಾಗಿ ಬಂದು ಪೂಜೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ.
ಮಾರ ವಾರ್ಧಿಕ್ಯ ಸಕಲ ಚಂದ್ರ ಋಗ್ವೇದೋ ಯಜುರ್ವೇದೋ ಸಾಮವೇದೋ ತರುಣಃ ಅಂಗೈ ಸಹಿತಾ ಸರ್ವೇ ಕಲಶಾಂ ಸಮರ್ಪಿತಾಃ ಆಯಂದೇವ ಪೂಜಾರ್ಥಂ ದುರ್ತಕ್ಷಯಕಾರಕಾಃ ಗಂಗೆ ಜಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇ ಸಂಸನ್ನಿಂ ಕುರು ಇಮಮೇ ಗಂಗೆ ಯಮುನೆ ಸರಸ್ವತಿ ಶತದಿಸ್ತೋಮಕಂ ಸಜತಾ ವೃಷ್ಣಿಯ ಸಕ್ನಿಯ ಮರುದ್ರದೇವತಸ್ಯ ಅರ್ಜಿಕೇಶ ನುಖ್ಯ ಶಮಯ. ಹೂವು ತಗೊಂಡೆಲ್ಲ ಪ್ರೋಕ್ಷಣೆ ಮಾಡಿ. ಹೂವು ತಗೊಂಡು ಪ್ರೋಕ್ಷಣೆ ಮಾಡಿ. ಪೂಜಾದ್ರವ್ಯಂ ಸಂಪ್ರೋಕ್ಷ, ಪೂಜಾಲಯಂ ಸಂಪ್ರೋಕ್ಷ, ಪೂಜಾಲಯಂ ಸಂಪ್ರೋಕ್ಷ, ಪೂಜಾಲಯಂ ಸಂಪ್ರೋಕ್ಷ, ಪೂಜಾಲಯಂ ಸಂಪ್ರೋಕ್ಷ, ದೇವಂ ಸಂಪ್ರೋಕ್ಷ, ಈ ಕಡೆ ದೇವಂ ಸಂಪ್ರೋಕ್ಷ, ಆತ್ಮಾನ್ ಸಂಪ್ರೋಕ್ಷ, ಆತ್ಮಾನ್ ಸಂಪ್ರೋಕ್ಷ, ಆತ್ಮಾನ್ ಸಂಪ್ರೋಕ್ಷ, ಶೇಷಂ ಜಲಂ ವಿಸೃಜ್ಯ, ಶೇಷಂ ಜಲಂ ವಿಸೃಜ್ಯ. ಪ್ರಾರೀಪಿತಸ್ಯ.
ಪ್ರಾರೀಪಿತಸ್ಯ.
ಬಾಳೆಹಣ್ಣು ತಗೊಳ್ಳಿ.
ಬಾಳೆಹಣ್ಣು ಅಲ್ಲೇ
ಚುಚ್ಬಿಡಿ, ಪರವಾಗಿಲ್ಲ.
ಎಲ್ಲಿ ಚುಚ್ಚು?
ಅಲ್ಲೇ ಅಲ್ಲೇ ಮಾಡೋದು.
ಅಲ್ಲಿ ಬಟ್ಟೆ ಎಲ್ಲ ಇದೆ, ಬೇಡ. ಕೆಳಗೆ
ಇಲ್ಲ ಮೇಡಮ್, ಹುಷಾರು ಮತ್ತೆ ಓಡಾಡುವಾಗ. ಸೈಡ್ ಇಡಮ್ಮ, ಸೈಡ್ ಇಡಮ್ಮ. ಹಂಗೆ.
ಅದು ಕಿಡಿ ಇದ್ರ ಮೇಲೆ ಬೀಳುತ್ತೆ ಅಂತ ಅದು ಗ್ರೀನ್.
ಹೂವು ತಗೊಂಡು ಒಂದು ತಗೊಳ್ಳಿ, ಏನಾದ್ರು ಹಣ್ಣು ತಗೊಳ್ಳಿ ಅಲ್ಲಿ. ಅದಕ್ಕೆ ಪ್ರೋಕ್ಷ ಪ್ರಶಿಷ್ಯ ಪ್ರಾರ್ಥಮಧ್ಯೆ ಸಂಧ್ಯಾ ಚತುಷ್ಯಾದ ಗಾಯತ್ರಿ ವಾಸ್ಪತಿ ಕಟ್ಟಿಸ್ಬೇಡಿ ಇದನ್ನು. ಪರವಾಗಿಲ್ಲ, ಇಡಿ, ಆಗಲಿ ಬಿಡಿ.
ಕೊಡಮ್ಮ.
ಹಾಂ, ನೀರು ತಗೊಂಡು ಪ್ರೋಕ್ಷ ಮಾಡಿದ ಮೇಲೆ ಪ್ರೋಕ್ಷ ಪ್ರಶಿಷ್ಯ ಪ್ರಾರ್ಥನಾ ಸಂಧ್ಯಾ ವಾಸ್ಮತೆ ನಮಃ. ಓಂ ಪ್ರಥಮಾತ್ಮನೇ ನಮಃ, ದ್ವಿತೀಯಾತ್ಮನೆ, ತೃತೀಯ ಚತುರ ಪ್ರಾಣಾಯಾಮಃ, ಪಂಚಪದ ಪರಮಾತ್ಮನೇ ನಮಃ. ಯಥಾಪಕ್ಷ ಕಾಶ್ಮೀರ ನೈವೇದ್ಯಂ ಸಮರ್ಪಯಾಮಿ. ಪೂಗಿಫಲ ತಾಂಬೂಲಂ ಸಮರ್ಪಯಾಮಿ. ಹಿರಣ್ಯಗರ್ಭ ಅಲ್ಲ ಇಟ್ಬಿಡಿ ಹೂವನ್ನು. ಹಿರಣ್ಯಗರ್ಭ ದಕ್ಷಿಣಾಂ ಸಮರ್ಪಯಾಮಿ. ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಕರ್ಪೂರ ಹಚ್ಕೊಂಡು ದೇವ್ರ ಒಂದು ತಗೊಳ್ಳಿ ಸಾಕು, ಒಂದು ಕರ್ಪೂರ ಹಚ್ಕೊಳ್ಳಿ ಸಾಕು. ಓಂ ನಿಶಸೀದ ಗಣಪತೆ ಗಣೇಶ ತ್ವಾಮಃ ಊರ್ವೆ ಪ್ರಥಮಂ ಕವೀನಾಂ ನರುತೆ ತುತ್ರೇತೆ ಕಿಂಚನಾರೇ ಮಹಾಮರ್ಕ ಭಗವಾನ್ ಚಿತ್ರಮರ್ಚ ಆತೋ ನೇಂದ್ರಕ್ಷವಂತಂ ಚಿತ್ರಂ ಗ್ರಾಮಂ ಸಂಗೃಪಾಯ ಮಹಾಸ್ತೆ ದಕ್ಷಿಣೇನ ಮುದಾಕರಾತಮೋ ಸಮವಾಯ ಮಹ ಅನುಗ್ರಹಪ್ರದಾಯ ಮಹ ಬುದ್ಧಯೇ ಮಹ ಅನಗಾಯ ಮಹ ಹರಿವಲ್ಲಭಾಯ ಮಹ ಅಶೋಕಾಯ ಮಹ ಅಮೃತಾಯ ಮಹ ದೀಪ್ತಾಯ ಮಹ.
ಏನು ಗೊತ್ತಾ, ಲೈಫಲ್ಲಿ ನಮಗೆ ಎಷ್ಟೇ ಕಷ್ಟ ಬಂದರೂ, ಎಷ್ಟೇ ಜನಗಳು ನಮ್ಮ ಮೇಲೆ ಕೆಟ್ಟ ಕಣ್ಣು ಹಾಕಿದ್ರೂ ಭಗವಂತ ಅನ್ನೋನೊಬ್ಬ ಇರ್ತಾನೆ, ಅವನು ನಮ್ಮ ಕೈ ಯಾವತ್ತೂ ಬಿಡಲ್ಲ. ಹಾಗಾಗಿ ನೀವು ನಿಮ್ಮ ಜೀವನದಲ್ಲಿ ಏನೇ ಕಷ್ಟಗಳಿದ್ರೂ ಅದನ್ನು ಭಗವಂತನ ಹತ್ರ ಕೋರಿಕೆ ಇಟ್ಕೊಳ್ಳಿ ಹೊರ್ತು ಮನುಷ್ಯನ ಹತ್ರ ಯಾವತ್ತೂ ಏನು ಶೇರ್ ಮಾಡ್ಕೋಬೇಡಿ.
ಅಳ್ತಾವಳ?
ಮನುಷ್ಯರಿಗಿಂತ ಕೆಟ್ಟ ಅದೇನೋ ಹೇಳ್ತಾರಲ್ಲ, ಮನುಷ್ಯನ ಕಣ್ಣಿಗೆ ಮರನೇ ಬೀಳುತ್ತೆ ಅಂತ.
ಹಾ ಹಾ, ಆಮೇಲೆ ಹೊಡಿಬೇಕು, ತಿಡೀರ್ಲೆ ಪಟಾಕಿ ಹೊಡಿತಾವ್ರೆ.
ಆ ಥರ ಈ ಪ್ರಪಂಚದಲ್ಲಿ ನಿಮಗೆ ಯಾರು ಹತ್ರ ಅನಿಸ್ತಾರೋ ಮತ್ತು ನಿಮಗೆ ಯಾರು ನಂಬಿಕೆ ಇರುತ್ತೋ ಅವ್ರ ಹತ್ರ ಹೇಳ್ಕೊಳ್ಳಿ.
ಬನ್ನಿ,
ಎಲ್ಲ ಮನುಷ್ಯರು ಒಂದೇ ಥರ ಇರ್ತಾರೆ ಅಂತ ಹೇಳಲ್ಲ, ಕೆಲವೊಬ್ಬರು ಒಳ್ಳೆಯವರು ಇರ್ತಾರೆ.
ಎಲ್ಲರೂ ಬಂದು ಹಾಕ್ಬೋದಲ್ಲ.
ನಿಮಗೆ ಯಾರು ಮನ್ಸಿಗೆ ಹತ್ರ ಇರ್ತಾರೆ, ನಿಮ್ಮ ಮಾತಿಗೆ ಯಾರು ಗೌರವ ಕೊಡ್ತಾರೆ, ನೀವು ಅವ್ರ ಹತ್ರ ಹೇಳಿದ್ರೆ ಅವರು ನಿಮ್ಮ ಮಾತಿಗೆ ಬೆಲೆ ಕೊಡ್ತಾರೆ, ಅಂಥವ್ರ ಹತ್ರ ನೀವು ಹೇಳ್ಕೊಬೋದು.
ಪ್ರತಿಷ್ಠತಿ ರೋಚನೋ ರೋಚಮಾನ ಶ್ರವಣ ಶ್ರವಮಾನ ಕಲ್ಯಾಣಃ ಮನೋವಾಚಫಲಸಿದ್ಧಿರಸ್ತು ಆಯುರಾರೋಗ್ಯ ಭಾಗ್ಯದಸ್ತು ಇಷ್ಟಕಾಮ್ಯಾರ್ಥಫಲಸಿದ್ಧಿರಸ್ತು ಶ್ರೀ ಮಹಾಗಣಪತಿ ಕೃಪಾಕಟಾಕ್ಷ ದೀರ್ಘಾಯುಷ್ಮಾನ್ ಭವ. ಒಳ್ಳೆದಾಗಲಿ ಸರ್, ಆಯುರಾರೋಗ್ಯ ಭಾಗ್ಯದಾಸ್ತಿರಸ್ತು, ಒಳ್ಳೆದಾಗಲಿ ಸರ್.
ಹೂವು ಇದಿದ್ದಲ್ಲ, ಹೂವು ಹೂವು ದೇವ್ರಿಗೆ ಇರೋದು ಬಿದ್ದಿಲ್ಲ,
ಹೂವು ಇಟ್ಟಿದ್ನಲ್ಲ ದೇವ್ರಿಗೆ.
ಮರ್ತೋಗ್ಬಿಟ್ಟಿದೆ.
ದೀರ್ಘಾಯುಷ್ಸಿದ್ಧಿರಸ್ತು, ಮಂಗಲ ಮನೋಸಿದ್ಧಿರಸ್ತು, ಆಯುರಾರೋಗ್ಯ ಭಾಗ್ಯದಾಸಿದ್ಧಿರಸ್ತು, ಒಳ್ಳೆದಾಗಲಿ ನಮ್ಮ ಆಯುಷ್ಮಾನ್ ಭವ.
ಹಾಂ, ಕವರ್ ಇದೆ.
ಹಾ, ಕೊಡ್ತೀನಿ ಅವ್ರಿಗೆಲ್ಲ. ಆಮೇಲೆ
ಈ ಬ್ಲಡ್ ನಿಲ್ತಾ ಇಲ್ಲ. ಸುಮ್ಮನೆ ಇರುತ್ತೆ, ಹತ್ತು ಡೇಟ್ ಐತೆ.
ಡೇಟ್ ಅಲ್ಲವರ
ಸರ್ ನಮಸ್ಕಾರ, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್. ಆಯ್ತು, ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ, ಯಾವಾಗಾದ್ರು ಬನ್ನಿ ಸರ್. ಯಾವಾಗಾದ್ರೂ ಬನ್ನಿ ಸರ್, ಇಲ್ಲೇ ಇರ್ತೀನಿ ಬನ್ನಿ. Thank you sir, thank you. ಹಾಂ ಹೌದು, ಆಯ್ತು. ಅಮ್ಮ ಅಮ್ಮ ಇಲ್ಲ ಇಲ್ಲ ಅಮ್ಮ.
ನಿಮ್ಮಮ್ಮ
ಸೊ ಆಂಕರ್ ಅಭಿ ಅವರು ಬಂದಿದ್ದಾರೆ.
ಕಂಗ್ರ್ಯಾಚುಲೇಷನ್ಸ್.
ನಕ್ಕು ನಕ್ಕು ಮನೋರಂಜನೆ ಮಾಡುವಂತ ಮನಸ್ಸುಳ್ಳವರು. ಯಾಕೆಂದ್ರೆ ಮಖದಲ್ಲಿ ನೋಡಿ, ಯಾಕೆಂದ್ರೆ ಅಂದ ತಕ್ಷಣ ನಗು ಬರ್ತದೆ ಅಂದ್ರೆ ಆಂಕರ್ ಮಖದಲ್ಲಿ ಬರೋದೇ ಫಸ್ಟ್ ನಗು. ಏನಾದ್ರು ಹೇಳ್ತೀರಾ?
ಆ ಥರ ಏನಿಲ್ಲ, ಆದರೆ congratulations, all the very best, ಎಲ್ಲ ಒಳ್ಳೇದಾಗಲಿ.
Thank you so much. ಬನ್ನಿ.
Happy Deepavali.
Lakshmi ಕೂರ್ಸಿರೋ ಉದ್ದೇಶ ಏನಂದ್ರೆ, ಲಕ್ಷ್ಮಿ ಕೂರ್ಸಿರೋರ್ಗು ನೋಡೋರ್ಗು ಒಳ್ಳೇದಾಗ್ಲಿ ಅನ್ನೋದಕ್ಕೋಸ್ಕರ. ಧನಲಕ್ಷ್ಮಿ ಭಾಗ್ಯ ನಿಮಗೂ ಆಗ್ಲಿ, ನಿಮಗೆ ಮದುವೆ ಆಗಿ ನಿಮಗೆ ಬೇಕಾಗಿರೋವಂಥದ್ದು ಮಹಾಲಕ್ಷ್ಮಿ ಎಲ್ಲ ರೂಪದಲ್ಲೂ ಕರುಣಿಸ್ಲಿ.
ಆ ಲಕ್ಷತೆ ಇದೆ ಕೊಡಿ.
All the best.
Thank you so much.
Happy Deepavali.
Thank you so much ಬಂದಿದ್ದಕ್ಕೆ.
ನಿಮಗೂ ಕೂಡ ಹ್ಯಾಪಿ ದೀಪಾವಳಿ.
ಮುಂದಿನ ವರ್ಷ ನಿಮ್ಮ ಗರ್ಲ್ ಫ್ರೆಂಡ್ ಜೊತೆ, ನಿಮ್ಮ ಮನೆಯವ್ರ ಜೊತೆ ಬರುವಂತ.
ಹ್ಞೂ, ಆಯ್ತು.
ನನಗೆ ಒಬ್ಬ
ನನಗೆ
ಅದನ್ನೇ ಹೇಳ್ತಿದಾರೆ ಅವ್ರಿಬ್ರಿಗೂ ಕಾಮಿಡಿ ಅವ್ರ ಬರ್ತಡೇಲಿ, ಅದಕ್ಕೆ ಅವ್ರಿಬ್ರು ಅದೇ ಕಾಮಿಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ನೀ ಫಸ್ಟ್ ಮನೆ ಕರ್ಕೊಂಬಪ್ಪ.
ಇವರು ಹೋಗ್ತಾ ಇದ್ರೆ ನನ್ಗಣ್ಣ ನನ್ಗಣ್ಣ ಅಂತಾರಂತೆ.
ಆ ಥರ ಎಲ್ಲ ಏನಿಲ್ಲ.
ಬನ್ನಿ ಮನೆಗೆ, ಹಾ?
ಮನೆಗೆ ಯಾವಾಗ ಬರ್ತೀರಾ?
ಎಲ್ಲ ಖಾಲಿ ಇದ ಸುತ್ತ ಬಂದೆ.
ನನಗೆ ಗೊತ್ತಾಗಿಲ್ಲ ಏನ್ ಮಾಡ್ಬೇಕಂತ.
ಕನ್ನಡ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರ ಬಾಳಿನಲ್ಲಿ ಆ ಬೆಳಕಿನಂತೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ, ಭಗವಂತನ ಕೃಪೆ, ಆ ಲಕ್ಷ್ಮಿಯ ಭಾಗ್ಯ ಸದಾಕಾಲ ಎಲ್ಲರ ಮೇಲೆ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಕನ್ನಡ.
ಈ ವರ್ಷ ನೀವೇನೆಲ್ಲ ಅನ್ಕೊಂಡಿರ್ತೀರೋ ಅದೆಲ್ಲ ಕನಸುಗಳು ಕೂಡ ಈಡೇರಲಿ ಅಂತ ನಾವು ಭಗವಂತ ಪ್ರಾರ್ಥನೆ ಮಾಡ್ಕೊಂತೀವಿ. ಈ ವರ್ಷ ಈ ದೀಪಾವಳಿ ಹಬ್ಬ ನಿಮ್ಮ ಬಾಳಲ್ಲಿ ಬೆಳಕು, ಅಂತಸ್ತು, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ನಾವು ಆ ಭಗವಂತಂತ ಪ್ರಾರ್ಥನೆ ಮಾಡ್ಕೊಂತೀವಿ. ಮತ್ತೊಮ್ಮೆ ನಮ್ಮ ಕುಟುಂಬದ ಕಡೆಯಿಂದ ನಿಮ್ಮೆಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಜೈ ಕನ್ನಡಾಂಬೆ.